Hi everyone, welcome back to Sunilakki world channel. ನಾವು ಇವತ್ತು ಇರೋದು ಬೆಂಗಳೂರಿನ ಅತ್ತಿಬೆಲೆಯ ರೋಡ್ ಎನ್ ಎಚ್ ಸೆವೆನ್ನಲ್ಲಿರುವ ಶ್ರೀ ಪಾರ್ಶ್ವ ಸುಶೀಲ ಧಾಮ. ಇದು ಜೈನವರ ಮಂದಿರ. ಬನ್ನಿ, ನಾವು ಇವತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಹೇಗಿದೆ ಅಂತ ತೋರಿಸ್ತೀನಿ. ಈ ಮಂದಿರವನ್ನು ಬಿಲ್ಡ್ ಮತ್ತು ಮೇಂಟೈನ್ ಮಾಡುತ್ತಿರುವವರು ಸುರಾನ ಫ್ಯಾಮಿಲಿ ಆಫ್ ಮೈಕ್ರೋಲ್ಯಾಬ್ಸ್. ನಿಮಗೆಲ್ಲ ಗೊತ್ತಿರುವ ಹಾಗೆ ಜೈನ್ ಅವರ ಹಿಸ್ಟ್ರಿ ಪ್ರಕಾರ ಟೋಟಲ್ ಆಗಿ ಇಪ್ಪತ್ನಾಲ್ಕು ತೀರ್ಥಂಕರರು ಬರ್ತಾರೆ. ಈಗ ನಾವಿರುವ ಮಂದಿರದ ಮೂಲ ನಾಯಕ ಅಂದರೆ ಮೂರ ಮೂಲ ದೇವರು ಆದ ಇಪ್ಪತ್ತ್ಮೂರನೇ ತೀರ್ಥಂಕರರಾದ ಸಂಕೇಶ್ವರ್ ಪಾರ್ಶ್ವನಾಥ ಮತ್ತು ದಾದಾವಾಜಿ ಆಫ್ ಸುಶೀಲ್ಜಿ. ಇಲ್ಲಿ ಭೋಮಿಯಾಜಿ ಮಹಾರಾಜ, ಘಂಟಕರ್ಣ ಮಹಾವೀರ್, ಪದ್ಮಾವತಿ ಮಾತಾ, ನಾಕಾಲ ಬೇರೋಜಿ, ಇನ್ನು ಕೆವ ಕೆಲವರ ಫೋಟೋ ಪ್ರತಿಮೆಗಳನ್ನು ಇರಿಸಿದ್ದಾರೆ. ಈ ಕಂಪ್ಲೀಟ್ ದೇವಾಲಯ ವೈಟ್ ಮಾರ್ಬಲಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಒಂದು ಸಣ್ಣ ಮ್ಯೂಸಿಯಂ ಕೂಡ ಇದೆ. ಜೈನ್ ತೀರ್ಥಂಕರರ ಮತ್ತು ಜೈನ್ ಧರ್ಮಕ್ಕೆ ರಿಲೇಟ್ ಆಗುವ ವಸ್ತುಗಳನ್ನು ಇರಿಸಿದ್ದಾರೆ. ಈ ಮಂದಿರ ಹೈವೇನಲ್ಲಿ ಇದ್ರೂ ಕೂಡ ತುಂಬಾ ಪ್ರಶಾಂತವಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವಾರದ ಏಳು ದಿನ ಮಾರ್ನಿಂಗ್ ಏಳರಿಂದ ಹಿಡಿದು ರಾತ್ರಿ ಏಳರವರೆಗೆ ಕೂಡ ಓಪನ್ ಇರುತ್ತೆ. ಪಾರ್ಕಿಂಗ್ ಬಗ್ಗೆ ಅಂತೂ ನಿಮಗೆ ಚಿಂತೆನೇ ಬೇಡ, ತುಂಬಾ ದೊಡ್ಡದಾದ ಸ್ಪೇಸ್ ಕೂಡ ಇದೆ. ಈ ತೀರ್ಥದಲ್ಲಿ ಧರ್ಮಶಾಲಾ, ಭೋಜನಶಾಲಾ, ಚಿಲ್ಡ್ರನ್ಸ್ ಪ್ಲೇ ಕೂಡ ಇದೆ. ಸ್ವಲ್ಪ ಸಮಯ ಏನಾದರೂ ಪ್ರಶಾಂತವಾಗಿ ಕೂತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಳ್ಳೋದಾದರೆ ಈ ಪ್ಲೇಸ್ಗೆ ಒಮ್ಮೆಯಾದರೂ ವಿಸಿಟನ್ನು ಮಾಡ್ಬೋದು ನೀವು. ಇಷ್ಟೇ ಅಲ್ಲದೆ ಈ ಮಂದಿರದ ಮುನ್ನೂರು ಮೀಟರ್ ಅಂತರದಲ್ಲಿ ಶ್ರೀ ಸುಶ್ವಾಣಿ ಮಾತಾಜಿ ಧಾಮವಿದೆ. ಇದು ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿದೆ. ಅದರ ವಿಡಿಯೋವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋವನ್ನು ಕೂಡ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching all.